ಭೀಮನಅಮಾವಾಸ್ಯೆ ದಿವಸ ನನ್ನ ಹೆಂಡತಿ ನಂಗೆ ಪೂಜೆ ಮಾಡೋಳೆ. ಗೈಸ್, ಇಲ್ಲಿ ನೋಡಿ, ಈ ತರ ಪಾದ ಪೂಜೆ ಎಲ್ಲ ಮಾಡಿರೋದು. ನಮ್ ಪಾದ ಪೂಜೆ ಮಾಡಲ್ಲಪ್ಪ ನನ್ ಮಿಸಸ್. ಪಾದ ಪೂಜೆ ಮಾಡಲ್ವಲ್ಲ ಇವ್ ಭೀಮನಅಮಾವಾಸ್ಯೆ ಕಣ್ಮುದವಿ.
ಗಂಡ ಹೆಂಡತಿ ನಂಟು ಬ್ರಹ್ಮ ಹಾಕಿದ ಗಂಟು.
ನೀನೇನಕ್ಕೆ ಇಷ್ಟು ಕ್ಯೂಟ್ ಆಗ್ಬಿಡ್ತು ಹೇಳು. ಎಲ್ಲಾ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನ ಈ ಹಿಂದೆ ನನ್ನ ಮಿಸ್ಸಸ್ಸು, ಆಮೇಲೆ ನನ್ನ ಮಿಸ್ಸಸ್, ನಾನ್ ಮೊದಲನೇ ಗಂಡ, ಪಕ್ಕದಲ್ಲಿ ಕುಂತಿರೋ ಎರಡನೇ ಗಂಡ.
ಏಯ್, ನಾನು ಮೊದಲೇ ಗಂಡ.
ಸುಮ್ಮನೆ ಇರ್ಬೇಕು.
ಹೇಳ
ಏಯ್, ನೀನ್ ಹೇಳ ಯಾರು ಅಂತ ಮೊದಲನೇ ಗಂಡ. ಹೇಳ ಹೇಳ
ಇವತ್ತು ಹೇಳ
ಇವತ್ತು
ಹೇಳ.
ಹಂಗಾರ ಇಬ್ರು ಶಿಸ್ತಾಗ್ ಕೂತ್ಕೊಳ್ಳಿ, ನಾ ಹೇಳ್ತೀನಿ ಇವತ್ತು.
ಗೈಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು ಎಂಟು ಗಂಟೆ ಮೂವತ್ತೇಳು ನಿಮಿಷಕ್ಕೆ. ಹೇಳ, ನಾನು ನಿಂಗೆ ಚಾಕ್ಲೇಟ್ ತಗೊಡ್ತೀನಿ. ನಿನ್ ಮೊದಲನೇ ಗಂಡ ಯಾರು?
ನಿಂಗೇನ್ ಬೇಕು?
ನೀ ಏನ್ ತಗೋತೀಯ? ನನ್ ಚಿನ್ನ
ಏನ್ ಬೇಕು? ಸೀರೆ ಬೇಕಾ?
ಏನ್ ಬೇಕು ಹೇಳು, ಏನ್ ಬೇಕು?
ಬಳೆ ಬೇಕಾ? ಕುಂಕುಮ ಬೇಕಾ?
ಗೋಲ್ಡ್ ತಗೊಡು.
ಏಯ್, ನಾನ್ ಚಾಕ್ಲೇಟ್, ಏಯ್ ನಾ ಚಾಕ್ಲೇಟ್ ತಗೊಡ್ತೀನಿ.
ಇರು ಇರು, ಚಿನ್ನಪ್ಪನ್ನ ಯಾರು ತಗೊಡ್ತಾರ ಅವ್ರಿಗೆ ಮುಂದಕ್ಕೆ?
ಗೋಲ್ಡ್ ಅಂತ ಗಂಡ ಸಿಕ್ಕೋರ ಇಬ್ರು ನಿನ್ಗೆ ಗೋಲ್ಡ್.
ಯಾರ?
ಗೋಲ್ಡು
ಅಯ್ಯೋ, ಇಬ್ರು ತಗಣ್ಣ ತಗಣ್ಣ ಮಕ್ಳು ಇಬ್ರು. ಇವ್ನ್ ತಗಡು, ಇವ್ನ್ ತಾಮ್ರ.
ಅಲ್ಲ ಕಣ, ನಾನೇ ಗೋಲ್ಡು.
ಏಯ್, ನಾನ್ ನಾನ್
ಗೋಲ್ಡ್ ಬೇಕು ಅಂತಿದೆ ಇಲ್ಲ.
ನೀನ್ ದಡಿ ಗೋಲ್ಡು, ಇವಾಗ ಇವಾಗ ಕರಿ ಗೋಲ್ಡು.
ಏಯ್ ನಾನ್ ಚಾಕ್ಲೇಟ್ ತಗೊಡ್ತೀನಿ. ಮೊದಲನೇ ಗಂಡ ಯಾರು ಹೇಳ ಮುದವೇ?
ನಡೆ ಅಲ್ಲ.
ಬ್ರ, ನೀ ಏನ್ ತಗೊಳ್ತೀಯ?
ನಿಂಗೇನ್ ಬೇಕು?
ನೀನ್ ನೀನ್ ಎರಡ್ ಚಾಕ್ಲೇಟ್ ತಗೊಟ್ಬಿಡು.
ಹಾ, ಅಷ್ಟೇ.
ಏಯ್, ಯಾರಲ್ಲ ಇವಾಗ ಹೇಳು. ನಾ ಒಂದ್ ಚಾಕ್ಲೇಟ್, ಇವನ್ ಎರಡ್ ಚಾಕ್ಲೇಟ್.
ಒಂದ್ ಮೂರನೇ ತರ ಕೊಡ್ತೀನಿ ಕಣ ನಿಂಗೆ.
ಏನ್ ಏನು ತಗೊಳ್ಳ?
ನಾನು ಐಸ್ ಕ್ರೀಮು.
ಇಲ್ಲ, ನಾನ್ ಬಳೆ ನಾನು ಬಳೆ ತಕೊಡ್ತೀನಿ.
ಮತ್ತೆ ಈ ಹೇಳ ಯಾರು? I serious ಆಗಿ ಕೇಳ್ತಾ ಇರೋದು.
ಸೊ ನಡ ಮೊದಲ ಸುಮ್ನ
ಐ ಇವತ್ತೊಂದು ಡಿಸಿಷನ್ ಆಗ್ಬಿಡ್ಬೇಕು. ಅಲ್ಲಿ ಅಲ್ಲಿ ನೋಡಿ, ಲಕ್ಷ ಜನರು ನೋಡ್ತವ್ರೆ ಅನ್ಕೋ ವಿಡಿಯೋನ, ಅವ್ರೆಲ್ರಿಗೂ ಕ್ಯೂರಿಯಾಸಿಟಿ ಇರ್ತದೆ, ನಿನ್ನ ಮೊದಲನೇ ಗಂಡ ಯಾರು ಅಂತ
ಅಲ್ಲಿ ಹೇಳ. ಹ್ಮ್ ಬೊಮ್ಮದ ಡಿಸೈಡ್ ಆಗ್ಬಿಡ್ಲಿ ಬೊಮ್ಮದ.
ಹ್ಮ್
ಹೇಳು, ಯಾರು ಅಂತ.
ಬಾವ ಬೇಕಾ? ಗಡ್ಡೆ ಪಡ್ಕೊಡ್ತೀಯ ಬಾ.
ಸಡನ್ ಆಗಿ ರಿವೀಲ್ ಮಾಡಕ್ಕಾಗಲ್ಲ, ಅದಕ್ಕೊಂದ್ ಟೈಮ್ ಬರ್ತಾ ಅವಾಗ ರಿವೀಲ್ ಮಾಡ್ತೀನಿ ಯಾರ್ಯಾರ ಅಂದ್ಬಿಟ್ಟು.
ಏ, ರಿವೀಲ್ ಮಾಡಬೋದ ಇವಾಗಲೇ?
ಈಗ ಆಗಲ್ಲ ಕಣ,
ಏಯ್, ನಾನು ನಾನು ಸೀರಿಯಸ್ ಆಗಿ ಆಯ್ತು, ಒಂದ್ ಐದು ಗ್ರಾಮ್ ಗೋಲ್ಡ್
ಬೇಡ.
ಬೂಟಾಟಿಕೆಗಳು ಬೇಕಿಲ್ಲ ಇಲ್ಲಿ ಯಾವನಿಗೂ ನಿಮ್ಮದು.
ನಮ್ ಬಾವ ಹತ್ತು ಗ್ರಾಮ್ ತಗೊಂಡ್ಬಿಟ್ಟ ಆಮೇಲೆ
ಕತ್ ಕತ್ ಕತ್ಕೊಂಡ್ ಮಾಂಗಲ್ಯ ಚೈನ್ ಹಾಕ್ಸ್ಬಿಡ್ತೀನಿ ನಿಜಗಳ.
ಆ ಇಲ್ಲ ಬಿಡ, ಡೈರಿ ಮಿಲ್ಕ್ ತಗೊಳ್ಳೋಣ.
ಏಯ್, ಇದು ಕಾಲುಂಗ್ರ ಹಾಕ್ತೀನಿ ಕಳ, ಕೈ ಬಳೆ ಹಾಕ್ತೀನಿ ಕಳ,
ನಾನು ಯಾವ
ಅವನೇ ಹೇಳಿದ್ರು
ಸೀರಿಯಸ್ ಹಾಕಳ.
ಯಾವ್ದಕ್ಕೂ ಯಾವ್ದಕ್ಕೂ ಒಪ್ಪಲ್ಲ ನಾನು.
ಸೀರೆ ಬೇಕನ ಬೊಮ್ಮದ?
ಇಲ್ಲ, ದಿವಸ ತಿಂಡಿ ತಂದು ಕೊಡ್ತೀನಿ ಕಳ,
ಏ ಹೆಂಡ್ತಿ ಸೀರೆ ಬೇಕಾ?
ಇಲ್ಲ ದಿವಸ ತಿಂಡಿ ತಂದು ಕೊಡ್ತೀನಿ ಕಳ, ನಿಜಗಳ.
ಏನು ಬೇಡ,
ಮತ್ತೆ ಇನ್ ನಾನ್ ಬೇಕಾ
ನೀನು ಬೇಡ, ಇವನು ಬೇಡ.
ಎಲ್ಲಿ ಎಲ್ಲಿ ತಾಲಿ ಇಲ್ಲ.
ಬ್ರಾ? ಆಯ್ತು, ಇವಾಗ ನಿನ್ ಗಂಡ ಗಂಡ ಅಂತೀಯಲ್ಲ, ಯಾವತ್ತಾರು ಒಂದ್ ಎಂಟಿ ಎಂಟಿ ಅಂತಾರೆ, ಒಂದ್ ದಿವಸನಾರು ನಿನ್ ಪಕ್ಕ ಬಂದ್ ಮಲ್ಗೋಳೆ ಅವಳು, ಮಲ್ಗೋಳೆ ಅವಳು.
ಏನ್ ಯಾರ ನನ್ ತಕ್ ಬಂದು ಬೆಳಗ್ಗೆ ನನ್ ಪಕ್ಕನೇ ಇರ್ತಾರ. ನೈಟ್ ಆದ್ರೆ ಮಾತ್ರ ಇಂತ ಬರೋದು ಅಷ್ಟೇ.
ಬೆಳಿಗ್ಗೆ ಬೆಳಿಗ್ಗೆ ಇವಂತು, ನೈಟ್ ಇಲ್ಲಿ
ಬೆಳಿಗ್ಗೆ ಅಲ್ಲಿ, ನೈಟ್ ಇಲ್ಲಿ.
ಅದ್ರಲ್ಲಿ ತಪ್ಪೇನಿದೆ?
ಡೇ ನೈಟ್ ಜಾಬ್ ಮಾಡ್ತಾರ ಕಣ.
Day night night duty day.
ನಾನು ಅಂದ್ರೆ ನನ್ನ ಹೆಂಡತಿಗೆ ಪಾಪ ಬೇಜಾರ್ ಮಾಡ್ಬಾರ್ದು ಅಂತ ಅಂದ್ಬಿಟ್ಟು ನಿನ್ನ ಹತ್ರ ಕಳ್ಸ್ಕೊಡ್ತೀನಿ ಅಷ್ಟೇ.
ಊರ ವ್ಯವಹಾರ.
ಏ ಬಮ್ಮದವೇ, ಅಟ್ಟಿಗೆ ಬಿಟ್ಕೊಡು, ಅಟ್ಟಿಗೆ ಬಿಟ್ಕೊಡು ಅಂತ ಸಾಯ್ತಿದ್ಯಲ್ಲ, ಬಾ ಬಿಟ್ಕೊಡ್ತೀನಿ ಬಾ.
ಗಾಡಿ ತಗೋಬ ಇಲ್ಗ
ಇಲ್ಲೇ ಇದೆ, ಈ ಗಾಡಿಲೇ ಬಿಟ್ಕೊಡ್ತೀನಿ, ಮೊದಲು ಗಾಡಿ ಅದಲ್ಲ ಅಲ್ಲಿ.
ಗಾಡಿ ಓಡ್ಸಕ್ ಬರಲ್ಲ ಅಂದಿದ.
ಬಾ ಬಾ, ಸೀರಿಯಸ್ ಆಗಿ ಬತ್ತಕಣ್ ಬಾ.
ಆಯ್ತಾ,
ಬಾ ಆಯ್ತು. ಇಲ್ಲ, ಮೊಟ್ಟೆ ಕೊಂಡೆ ಬಿಟ್ಬಿಟ್ಟು ಹೋಯ್ತಿದ್ಯಲ್ಲ,
ನಮ್ ಬಾವಂಗೆ ನಾನು ಎರಡನೇ ಗಾಡಿ ಕೊಟ್ಬಿಡಿ ನನ್ ಬದ್ಲು.
ಸೀರಿಯಸ್ ಆಗಿ ನಂಬಕೈತಲ್ಲ ಕಳ, ನೀನು ಮೊಟ್ಟೆ ಬೊಂಡೆ ಬಿಟ್ಬಿಟ್ಟು ಹೋಯ್ತಿದ್ಯಾ?
ಅಯ್ಯೋ ಬಾ ಮದವೆ, ತಿನ್ನು ಬಾ ಮದವೆ,
ಬಾ ಆಯ್ತು, ಹತ್ತು ಮಗನೇ ನನ್ಗೇನು
ಲೈಫಲ್ಲಿ ಅಂತ ಕೋಟ್ ಕೋಟಿ ಯಾವಾರನೇ ಬಿಟ್ಬಿಟ್ಟಿನಿ.
ಆಯ್ತು.
ಜುಜ್ಬಿ ಮೊಟ ಬೊಂಡ ಯಾವ ಲೆಕ್ಕ ಅಂತ ತಿರ್ಗಿಸ್ಲೆ ಬೇಗ. ನಾನು ಇನ್ನೂ ಊಟ ಮಾಡಿಲ್ಲ ಮಧ್ಯಾಹ್ನ.
ಇಲ್ಲ, ನಿಜ ಮೊಟ್ಟೆ ಬಂಡೆ ಬೇಡವಾ?
ಹ್ಮ್ ತಿನ್ನಲ್ಲ.
ನನಗ್ ಬೇಕು ಕಣ್ ಬಿಡಲೆ. ಆರೈತೆ ಆರೈತೆ ಬೇಡ, ನಾನ್ ತಿನ್ಕೊಂಡೇ ಬರ್ತೀನಿ. ಬ್ರೋ, ಎಲ್ರು ವೇಟ್ ಮಾಡ್ತಾವ್ರೆ ಮೊಟ್ಟೆ ಬೊಂಡೆಗೆ.
ಅಲ್ಲ,
ಎಂಟ್ ಸೀಟ್ ಇಲ್ಲ, ಆರ್ ಸೀಟ್ ಅವಿ ಎಲ್ಲ ಬನ್ನಿ ಆಯ್ತು. ಎಲ್ಲ ನಿಂಗೆ ವೇಟಿಂಗು, ಗುಡ್ರನ ವೇಟಿಂಗ್ ಇಲ್ಲ. ಇಲ್ಲ ಅದಕ್ಕೆ ಇಲ್ಲ ಒಂದ್ ಗುಡ್ರ ಹಾಕಂಗೆ, ಒಂದ್ ಗುಡ್ರ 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 ಅಂತ ಗುಡ್ರ ಹಾಕ, ಒಂದ್ ಗುಡ್ರ ಹಾಕ್ಲಾ. ಹೇಳ ಏ ಮಚ್ಚ ಹೇಳಲೆ ಸರಿ. ಎದ್ ಭುಜ ಎದ್ ಭುಜ ಬಿಟ್ಕೊಂಡು ನಡಿ ಹೆಂಗೆ ಒಂದ್ ಹೆಂಗ್ ಬಂದ್ ನಡ್ದೆ?
ಆ ಬಿಡೋನ್ ಗುಡ್ರನೇ ಸೂಟ್ ಆಗಲ್ಲ, ಪೂಜಾ ಪಾದ ಪೂಜಾ ಯಾವ್ದು ಸೂಟ್ ಆಗಲ್ಲ ಹಂಗ.
ಸರಿ ಆಯ್ತು, ಒಂದ್ ಗುಡ್ರ ಹಾಕ್ಲಾ.
ಕಾಪಿ ಕಾಪಿ ನಾನೇ ಅಂತೀನಿ ಅಲ್ಲ, ಅಂದ್ಲ ಕಾಪಿ ಕಾಪಿ ಅಂತ.
ಲೋ, ಲೋ, ನಿನ್ನೆ ಕಾಪಿ ಕಾಪಿ ಅಂತ.
ನಾನೇನ್ ಗುಡ್ರ ಅಂತೀನಿ, ನೀನ್ ಅದನ್ನು ಅನ್ನು ಅಂತ.
ಒಂದ್ ಗುಡ್ರ ಹಾಕ್ಲಾ ಹಂಗೆ? ಲೋ, ಅಲ್ಲಿ ಕುಂಟ ಬತ್ತಾ?
ಅರ್ಧ ತಿಂಗಳು ಬಸ್ರಿ.
ಇಲ್ಲ ಏನಕ್ಕೆ ನಡೀತದ?
ಅವ್ನ್ ಹೊಟ್ಟೆ ಅವ್ನ್ ಹೊಟ್ಟೆ ನೋಡು ಹಂಗೆ.
ಇಲ್ಲ ತೋರ್ಸ ಮಸ ಹೊಟ್ಟೆನ ಹೆಂಗಿದ್ದ ತೋರ್ಸ್ಲಾ ತೋರ್ಸ್ಲಾ, ಮೇಕೆತ್ ಬಿಟ್ಟು ತೋರ್ಸ್ಲಾ, ಮೇಕೆತ್ ಬಿಟ್ಟು. ಏನ್ಲ ಹಿಂಗೆ?
ನಾ ನನ್ ಮಗ ಇವನ್ ಹೆಸ್ರು ಆರ್ ತಿಂಗಳು ಬಸ್ರಿ ಕಳ ಜೊಲ್ಲನ್ ಮಗ ಜೊಲ್ಲನ್.
ಏ ಮಠ ಬಂಡ, ಏ ಮಠ ಬಂಡ ಈಕ್ವಲ್ ಶೇರ್. ಬನ್ನಿ ಬ್ರ, ಬನ್ನಿ. ಏ, ಇರ, ಏ, ಎಲ್ಲ ಇದು ಇದ್ ಮಾಡೋದ್ ಬೇಡ.
ಇರಪ್ಪ, ಏಯ್ ನಾನು ಒಂದೇ
ಒಂದೊಂದು ಒಂದೇ ಕೈ ಅಷ್ಟೇ ಒಂದೊಂದು.
ಏಯ್, ಏಯ್, ಏಯ್.
ಏ, ಯಾವ್ದೆಲ್ಲ ಇಲ್ಲ, ಇಲ್ಲ, ಇಲ್ಲ.
ಏಯ್, ಏಯ್.
ಅವ್ರು ಏನ್ ಮಾಡಿದ್ರಲ್ಲ?
ಇವನ್ ಯಾರು ಅಂತ ಗೊತ್ತೇ ಆಗ್ಲಿಲ್ವಲ್ವಾ?
ಪುಕ್ಸಟ್ಟೆ ಅಂತ. ಇಲ್ಲೇ ಉಣ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಮನಿಕೊಂತಾನೆ.
ಗೈಸ್, ಇವಾಗ ನನ್ನ ಮಿಸಸ್ ನಾವು ರೊಟ್ಟಿಗೆ ಬಿಟ್ಬಿಟ್ಟು ಬರಕ್ ಹೋಗಿದ್ದೆ. ಊಟ ಮಾಡ್ಕೊಂಡು ಮತ್ತೆ ನಮ್ಮ ಅಡಿಗೆ ಮನೆ ಕಡೆ ಬರ್ತಾನೆ ಬಲಲೆ. ಗೈಸ್, ಒಟ್ಟಿಗೆ ಊಟ ಮಾಡಕ್ಕೆ ಅನ್ಕೊಬತ್ತವನಿ ಗುರು. ಡಬಲ್ ಏಟ್ ಫೋರ್ ಫೈವ್ ಗುರು. ಊಟ ಆಯ್ತಾ ಗುರು? ಯಾಕೆ ಗುರು ಬೇಜಾರಾಗಿದೆ? ಜ್ಞಾನವಿ ಎಲ್ಲಿ ಗುರು? ಎಲ್ಲಿದ್ದಾಳು ಜ್ಞಾನವಿ? ಬಂದಿಲ್ವ ಇನ್ನುವೆ? ಗೈಸ್, ನಮ್ಮ ಅಪ್ಪನ ಮಾತಾಡ್ಸ.
ಎಲ್ಗೋಗಿದ್ದಲ್ಲ ಇಷ್ಟ ಬಿಟ್ಬಿಟ್ಟು ಎಲ್ಗೋಗಿದ್ದಲ್ಲ ನೀನು?
ಅಪ್ಪ, ನಾನು ಎಲ್ಲಿಗಪ್ಪ ಅವನೇ? ಅದೇಕಪ್ಪ ಉಜುರುಮುನಿ ತರ ಅಡಿಗೆ ಒಳ್ಳೆ.
ಇನ್ನೇನು ನಡ್ದ ನಡಿ ಮುದಗಳ ದೂರಂಕರದಿಂದ ನೀನ್ ಬಂದ್ ನಾನು ಬಂದಿಯಲ್ಲ ಈಗ, ಎಲ್ಗೋಗಿದ್ಯಲ್ಲ ಈಗ ಇಷ್ಟು ಜಲ್ದಿ?
ರಾಮ ಅವ್ರ ಕೂತಿದ್ದಿ ಕಣಪ್ಪ ಹೊಸಿ.
ಗಾಡಿ ತಕಂದ್ರ ರಾಮಂದ್ರ ತಗೊಂತಿದ್ಯಾ?
ಗಾಡಿ ಇಲ್ಲ, ಗಾಡಿ ಸಸಂಕು ತಗೋಗಿರೋದು, ನಾನು ತಗೋಗಿಲ್ಲ. ಗೈಸ್, ನಮ್ಮಮ್ಮ ಮನಿಕ ಬಿಟ್ಟದೆ. ಶಶಿಕಲಾ ಏನು ಗೈಸ್, ಇಷ್ಟು ದಿವಸ ನಮ್ಮಪ್ಪ ಈ ಆಂಗಲಲ್ಲಿ ವಿಡಿಯೋ ಆಯ್ತಿತ್ತು, ಇವಾಗ ನಮ್ಮಮ್ಮ ಅವ್ನ್ ಊಟ ಕೊಡ್ಬಮ್ಮ.
ಏನು
ಇದೇ ಕಮ್ಮಿ ಹಿಂಗ್ ಮನ್ಗಿದ್ಯಾ? ನೆಮ್ಮದಿ ತಗೊಬಿಟ್ಟೆ ಕಣ್ ತಕೋ ನೀನು. ಅಮ್ಮ, ನಂಗೂ ಹೊಸಿ ಇದು ಮೈ ಕೈಯೆಲ್ಲ ನೋಯ್ತದೆ ಕಣಮ್ಮ.
ಏನಪ್ಪ, ಎಷ್ಟು ಮೂಟೆ ಓದ್ಬಿಟ್ಟಿಯಪ್ಪ ನೀನು?
ಅಯ್ಯೋ, ಸಿಕ್ಕಾಪಟ್ಟೆ ಮೂಟೆ ಹೊತ್ಬಿಟ್ಟೆ ಗೈಸ್. ಅಪ್ಪ, ಊಟ ಕೊಡಪ್ಪ ಹೊಸಿ ನಂಗೆ. ಅಪ್ಪ, ಒಂದ್ ದಿವಸ ಏನಾದ್ರು ಊಟ ಹಾಕ ಬಂದಿದ್ಯಾ ನೀನ್ ನಂಗೆ? ಕೇವಲ ಒಂದ್ ದಿವಸ, one time, one single time ಊಟ ಹಾಕ ಬಂದಿದ್ಯಪ್ಪ? ಸರಿಯಪ್ಪ, ನೀನು ಊಟ ಮಾಡಿದ್ಯಾ? ನಮ್ಮ ಅಪ್ಪ ನಮ್ಮ ಅಮ್ಮ ಲುಕ್ ಕೊಡ್ತಿರೋದೇ ಕೂಳೆ. ಓ ಬಸ್ಸು ಲಸ ಸಾಂಕೋ ಏನಿಲ್ಲ ಕಣ್ಬಿಡು. ಅಪ್ಪ ಅಪ್ಪ ಯಾಕಪ್ಪ ಅಮ್ಮಂಗ್ ಲುಕ್ ಕೊಡ್ತಿದೆ?
ಏನ್ ಲುಕ್ ಕೊಟ್ರು?
ಯಾವತ್ತು ನೋಡೇ ಇಲ್ವ ನೀನ್ ಇಡ್ತೀಯಾ? ಏನ್ ಹಂಗು ಲುಕ್ ಕೊಟ್ಟಾರ ನೀನಂಗುವೆ ಅಪ್ಪಯ್ಯ?
ಅಹಂಕಾರದಿಂದ ಬೊಗಳರಿ ಮುದಗಳ.
ಇದ್ಯಾಕಪ್ಪ ಹಿಂಗಾಡಿಯೇ? ಅಪ್ಪ ಜಣ್ಣ, ಅಪ್ಪ ಜಣ್ಣ ಬಸ್.
ಅಂತ ಇರು.
ಅಣ್ಣ ಕುಡ್ದಿಲ್ವಾ? ನೋಡ್ತೀನಿ ಬಾ ಹತ್ರಕ್ಕೆ. ನಾನ್ ನಿನ್ ದೋಸ್ತರು ತಾನೆ, ನಿನ್ ರೈ ನೀನ್ ನನ್ನ ರೈಟ್ ಹ್ಯಾಂಡ ಇಲ್ಲ ನಾನು ನಿನ್ ರೈಟ್ ಹ್ಯಾಂಡ?
ಹಂಗೆಲ್ಲ ಕೇಳಿಲಿ, ಈಗ ಹೇಳಿಲಿ ಕೇಳಿಲಿ.
ಬುದ್ಧಿವಂತರ ಲಕ್ಷಣ ಏನ್ ಹೇಳು? ಹೇಳು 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 ಹೇಳು.
ಈಗ ಜೋಕ್ಸು ಅಂತಂದ್ರ ನಾನು ನೀನು ಒಂದು ಕ್ಲಾಸ್ಮೇಟಾ?
ಹಾ, ನಮ್ಮಪ್ಪ ನೀನು ಕ್ಲಾಸ್ಮೇಟಾ?
ಯಾ ಯಾ ಯಾ
ನಮ್ಮಪ್ಪ ನೀನು ಫ್ರೆಂಡ್ಸ್ ಆದ್ರೆ ನಾನು ನೀನು ಫ್ರೆಂಡ್ಸು.
ಅದೇನು ಫ್ರೆಂಡ್ಸ್ ಆಗ್ಬಿಟ್ಟ ಗುಂಡು ನೀನು ಫ್ರೆಂಡ್ಸ್ ಆಗಿ?
ಏ ಇಲ್ಲ ಇಲ್ಲ, ನಾನು ನಿನ್ ಜೊತೆಗೆ ಫ್ರೆಂಡ್ಶಿಪ್ ಮಾಡ್ಬೇಕು ಅಣ್ಣ.
ಅವೆಲ್ಲ ಮಾತಾಡ್ಬಾರ್ದು.
ಅಯ್ಯ ಅವೆಲ್ಲ ಮಾತಾಡೋದು ಬುದ್ಧಿ. ಅಯ್ ಇಲ್ಲಿ ನೋಡಿ, ಇಲ್ಲಿ ಇವನ್ ಯಾರು ಹೇಳು?
ಏನಂತಂದ್ರ ನನಗೂ ಗೊತ್ತು.
ಅಣ್ಣ ಲೈಟಾಗಿ ತಗೊಬಿಟ್ಟಿರಂಗಿದೆ ಇವಾಗ ಏರ್ತೈತೆ ಅನ್ಸುತ್ತೆ ಕಿಕ್ಕು ನಿಂಗೆ. ಗೈಸ್ ಅಪ್ಪ ಜನ ಲೈಟ್ ಆಗಿ ತಗೋ ಬಂದದೆ, ಲೈಟ್ ಆಗಿ ಇರ್ತದೆ ಕಿಕ್ಕು.
ನೀ ಇದು ಏನಿದು ಲೋ ಮಾದೇವಕ ಬೈತ ಕಳ್ಳ ನಿಜವಾಗಲ್ವ?
ಏ ಕುಡಿದ್ರೆ ಬೋದ್ದ? ಕುಡಿದ್ರೆ ಬೈಯಲ್ವಾ ಮಾದೇವಕ? ಕುಡಿದ್ರೆ ಬೈಯಲ್ವಾ ಮಾದೇವಕ? ಹಾ
ಒಂದು ಕೆಲಸ ಮಾಡ್ರಿ, ಇರಿ ಇರಿ.
ಅಣ್ಣ ಏನಕ್ಕ ನೀ ಎಕ್ಸ್ಪ್ರೆಸ್ ಕೊಟ್ಟ ನೀನು ಅಂತ ಇಲ್ಲಿ ನೋಡಿ, ಹಿಂಗ್ ಹಿಂಗ್ ಎಕ್ಸ್ಪ್ರೆಸ್ ಕೊಡ್ತೀಯಲ್ಲ ಯಾಕೆ ಅಂತ ಹೇಳು.
ಈಗ ಮಾದೇವಕ್ಕ
ಹಾ ಓಕೆ ಮಾದೇವ್.
ಕುಡಿದ್ರ ಕುಡಿದ್ರಲ್ಲೇ ಬೋಯೋದು.
ಹ್ಞೂ ಏನು ಕುಡಿತೀಯ? ಬಿಟ್ಬಿಟ್ಟು ಕುಡಿಯೋದು.
ನಾನು ಬಿಟ್ಟು ಮೂರು ವರ್ಷ ಆಯ್ತಲ್ಲ ಮರ್ಯ.
ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು.
ಅಯ್ಯೋ ಅಣ್ಣ, ನೀನ್ ಸತ್ಯ ಹರಿಶ್ಚಂದ್ರನ್ ಕೊನೆ ತುಂಡು ಅಂದ್ರೆ ನೀನೇ ಕಣಣ್ಣ ಅದು.
ಯಾ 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 ಬಿಡು, ನಂಗೆ ಆಗಲ್ಲ.
ಗೈಸ್ ಕುಡ್ದಾಗ್ಲೇ ಸುಳ್ಳುಗಳು ಜಾಸ್ತಿ ಬರೋದು. ನಿಜ ಹೇಳ್ತಾರೆ ಅಂತಾರಲ್ವಾ, ಅಪ್ಪ ಜನ ಸುಳ್ಳು ಹೇಳ್ತಾರ ನೋಡು.
ಅಯ್ಯೋ.
ಕುಡ್ದಿಲ್ಲ ಅನ್ಬಿಟ್ಟು ಇವಾಗ್ಲೇ ಕುಡ್ದ್ಬಿಟ್ಟು ಕುಡ್ದಿಲ್ಲ ಅಂತ ಸುಳ್ಳು ಹೇಳ್ತೀಯಲ್ಲ ಅಣ್ಣ.
ನಾನು ಯಾಕೆ ಇನ್ನು ನಿಮ್ಮಂಥವ್ರು ಇನ್ನಂತ ಇನ್ನಂತ ಹೇಳ್ಬೇಕು.
ಅಣ್ಣ ನಿನ್ ಮಾತು ಒಂಥರ ಕ್ಯೂರಿಯಾಸಿಟಿಯಿಂದ ವೇಟ್ ಮಾಡ್ತಿರ್ತೀಯ ಕಣಣ್ಣ. ನಾನು ಏನೋ ಹೇಳಿದ್ರೆ ನೀನೇನೋ ಹೇಳ್ತೀಯ. ಲೋ ವಿಸಿ ಲೋ ದ್ಯಾಕ್ಲಂಗ ಆಡಿಗೆ ಯಪ್ಪ, ನಾನು ಸೀರಿಯಸ್ ಆಗಲ್ ಬಂದಲ್ಲ, ನನಗೆ ಏನೋ ಒಂಥರ ನಟ್ಕಿ ಬಂದಂಗ್ ಸೌಂಡ್ ಆಯ್ತು. ಇಲ್ಲಿ ಬಂದ್ ನೋಡ್ ಉಸಿರಾಡ್ತಿದ್ರಲ್ಲೋ ಯಾಕ್ಲಾ? ಲೋ ನಿನ್ ಅಮ್ಮ ಅಂತ ನಿಂಗೆ ಎದುರಿಸ್ಬಿಡಕಲ.
ಎದ್ರುಬಿಟ್ಟೆ ನಿಜಲ್ವೇ?
ನಮ್ಮ ಅಮ್ಮನಾಣೆಗ್ಲು ಲೋ ಮೊದ್ಲೇ ನೀ ಕರಗಿದ್ಯಾ ನನ್ ಮಗನೇ, ಕಾಣಿಸಲ್ಲ. ಥೂ ಗೈಸ್, ನಾನ್ ನನ್ ಪಾಡಿಗೆ ವಿಡಿಯೋ ಎಡಿಟ್ ಮಾಡ್ಕೊ ಕೂತವನೇ, ಇಲ್ಲಿ ಬಂದ್ಬಿಟ್ಟು ಎದುರಿಸ್ತಿದ್ಯಲ್ಲ.
ಹೇ, ನಾ ಇಲ್ಲಿ ಬಂದು ಕರೆಕ್ಟ್ ಆಗಿ ಬಂದ ತಕ್ಷಣ ಕರೆಕ್ಟ್ ಆಯ್ತು. ಇದ್ರಬಿಟ್ಟ.
ಗೈಸ್ ಒಂದ್ ಸೌಂಡು ಮಾಡಿಲ್ಲ, ಏನು ಮಾಡಿಲ್ಲ. ನಾನು ಇದೇನಿದ್ದು ಸಣ್ಣ ಸಣ್ಣದಾಗಿ ಈ ನಟ್ಕಿ ಬಂದಾಗ ಸೌಂಡ್ ಬರ್ತದೆ ಗೊತ್ತಾ, ಹಿಂಗ್ ಹಿಂಗ್ ಸೌಂಡ್ ಐತಿತ್ತು. ಈ ಕಡೆ ಹಿಂಗ್ ನೋಡಿದ್ರೆ ಈ ಮುದವಿ ಥೂ ನೀನ್ ಮುಸ್ಲಿಂ ಜರ್ಬರ.
Meanwhile.
ಏಳು ಸರತ್ ಮೇಕ ಎರಡು ದೇವಸ್ಥಾನಕ್ಕೂ ಪೂಜೆ ಮಾಡಿಸ್ಬೇಕು ಹೇಳು. ಬಾ ಸರತ್ ಎದ್ದು, ಉಂಕಣ ಬಾ ಎದ್ದು.
ಸ್ನಾನ ಮಾಡ್ಬೇಕಾ?
ಊರೇನೋ ಉಗ್ಗಿ ಅಂತ ದೇವ್ರು ಮಾಡ್ತಾವ್ರ ಇವತ್ತು, ನೀನ್ ಎತ್ತಕ್ಕೆ ಹಿಂಗೆ ಬಿದ್ದಿದೆ ಒಳ್ಳೆ ಎಮ್ಮೆ ಹಂಗ ಎದ್ ಬಲೆ.
ಗೈಸ್ ಎಲ್ಲಾರ್ಗೂ good morning, good morning, good morning.
ಮಲಗೆ ಮಲಗೆ ಗುಬ್ಬಿ ಮರಿ.
ಅಪ್ಪ ಜನ ಗುಡ್ ಮಾರ್ನಿಂಗ್. ಅಪ್ಪ ಜನ good morning, good morning. ಓ ಗುರು, ಡಬಲ್ ಏಟ್ ಫೋರ್ ಫೈವ್ ಗುರು. ಅಣ್ಣ ಇದು ಫುಲ್ ನಾರ್ಮಲ್ ಅನ್ಸುತ್ತೆ. ಹಬ್ಬ ಅನ್ಬಿಟ್ಟ ಇವತ್ತು. ಗೈಸ್, ನಾನು ಸ್ನಾನ ಮಾಡ್ಕೊಬಂದು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಹಬ್ಬ ಅದೇ ನಮ್ಮೂರಲ್ಲಿ, ನಮ್ಮೂರ ಆಚರಣೆ ತೋರಿಸ್ಕೊಡ್ತೀನಿ ನಿಮಗೆ. ಗೈಸ್ ಫುಲ್ ರೆಡಿ, ಸ್ನಾನ ಮಾಡಾಯ್ತು. ನಮ್ಮಮ್ಮ, ಅಮ್ಮ ಯಾಕಮ್ಮ ಹಂಗೆ ಒಳ್ಳೆ ಊದ್ ಊದ್ ಮುಖ ಪಟ್ಕೊಂಡು ನಿಂತಿದ್ದಿ?
ನಡಿ ಸರತು ಎಷ್ಟು
ದೇವಸ್ಥಾನಕ್ಕೆ ಹೋಯ್ತಾ ಖುಷಿ ಖುಷಿಯಿಂದ ಹೋಗ್ಬೇಕು. ಗೈಸ್ ಇಲ್ಲಿ ಹೂನಾರ ಗಂಧದ ಕಡ್ಡಿ ಕರ್ಪೂರ ಆಳು ಮುಳ್ಳು ತಗೊಂಡು ದೇವಸ್ಥಾನಕ್ಕೆ ಹೋಯ್ತೇವೆ. ನಮ್ಮೂರ ದೇವಸ್ಥಾನ ದೊಡ್ಡಮ್ಮ ತಾಯಿ ದೇವಸ್ಥಾನಕ್ಕೆ. ನಮ್ಮ ಕರ್ಗಿ ಇಲ್ಲ ಇವಾಗ, ನಮ್ಮ ಅಪ್ಪನ ಐರಾವತಿ ಎತ್ಕೊಯ್ತವನೆ. ಗೈಸ್ ಇದೆ ನೋಡಿ ನಮ್ಮೂರಿನ ದೇವಸ್ಥಾನ, ದೊಡ್ಡಮ್ಮ ತಾಯಿ ದೇವಸ್ಥಾನ. ಓಹೋ ಏನಪ್ಪಾ ನಮ್ಮ ಮಟ್ಟಿ ಕಾಯ್ದಾಡ್ಯಾ? ಮೂರ್ ದಿವಸ ಆಯ್ತು ಸ್ನಾನ ಮಾಡಿ.
Good question. You are a good question.
ಥೂ ಮೋದ
ಬೀಗ ಎಲ್ಲಿದ್ದ?
ಎಲ್ಲಿ? ಹಾ, ಜವ್ ಮಡಿಕೊಂಡೋಗು ಲೋಪರ್ ಮುದ ಹೆಂಗ ಕೊಡು ಕೊಡ ಬೀಗೋ ಎತ್ ಮಾಡ್ತೀನಿ.
ಲಾ ಅದ್ ಎಂತ ಪೆದ್ ಮದವಿ ಕಣಂತೆ.
ಎಲ್ಲನ್ ತಕ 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 ಹೋಗದೆ.
ಜಾಬತ್ ನೀವು ಬೀಗ ತಗೊಂಡಿಲ್ಲ ಹಾಕಲ್ಲ ಮುದವೆ. ನಮ್ಮ ಅಣ್ಣ ಬೀಗ ಎತ್ಕೊಂಡೋಗಿದ್ದ ಗೈಸ್ ಆರ್ ಎಂ ಸಿಗೆ. ಗೈಸ್ ಇವಾಗ ನಿಮ್ಗೆ ಒಂದೆರಡು ಖಾಲಿ ಪೋಲಿಗಳನ್ನ ಪರಿಚಯ ಮಾಡ್ಕೊಡ್ತೀನಿ ಬನ್ನಿ.
ಜಗಳ ಮಾಡ್ತಾರ.
ಮೊದಲನೇ ಖಾಲಿ ಪೋಲಿ ಲೊಪ್ಪರ್ ನನ್ ಮಗ ವಿಜಯ್.
ನೀನು ಕಡ ಖಾಲಿ ಪೋಲಿ ಬಿಗಿಯಾಗ ನಾಡಿ ಕಟ್ಟು ಆಯ್ತು ಮೊದಲೇ ಇಸ್ಕೊಂಡ್ಬಿಟ್ಟದು ಪ್ಯಾಂಟು
ಲ ನಾಡಿ ಇರೋದೇ ಬಿಚ್ಕ ಓಡಾಡಕ್ಕಳ ಎಳ್ದು ಗಿಳ್ದಾಕ್ಬಿಟ್ಟೆ ಮಗ ಮದವೆ.
ಕೊಡ ಕಟ್ಕೊ ಕಟ್ಕೊಡ್ತೀನಿ ಕೊಡ ಆಯ್ತು ನಾನೇ ಕಟ್ಕೊಡ್ತೀನಿ. ಏಯ್ ನಿಜ ಇಲ್ಲ
ನೋಡಿ ಹೆಂಗದನೋ, ನೋಡ್ಲೆ ಜಿನಳಿ ಹೆಂಗಾಡ್ದನೋ, ಸುಮಾರು ಆಡ್ತಾನ.
ಇಲ್ಲ ಇಲ್ಲ ನಡೀಲಿ ದೇವಸ್ಥಾನಕ್ಕೆ ಹೋಗೋ.
ಇರಾಕಿನ್ ಸದಾ ಬಿಡು ಹೊತ್ತಿಗೆ ಅಮಾವಾಸ್ಯೆ ಬೇರೆ ಇವತ್ತು, ಅಮಾವಾಸ್ಯೆ ಬೇರೆ ಇವತ್ತು.
ಇಲ್ಲ ನೀನೇ ಸತ್ತಲ್ಲ, ಏನ ಇಷ್ಟೊಂದು ಕೆಂಪ್ ಕೆಂಪು ಕಾಣಿಸ್ತಿದ್ಯಾ ಟೊಮೆಟೊ ಹಣ್ಣಂಗೆ. ರೀಲ್ಸ್ ಅಲ್ಲಿ ಅಷ್ಟಕ್ಕಲ್ಲ ನೀನ್ ಇರೋ ರಿಯಲ್ ರಿಯಲ್ ಆಗಿ ನಿನ್ ಮಕ ನೋಡಿದ್ರೆ ಎದ್ರಕೊಂಡ್ಬಿಡ್ತಾರ ಅಲ್ವಾ? ಮಕ ನೋಡ್ಬಿಟ್ರೆ ಎಲ್ಲ ಹಂಗೆ ಮೂರ್ಛೆ ಹೋಗ್ಬಿಡ್ತಾರೆ ಎಲ್ಲ ಹುಡುಗಿರುವೆ.
ಸತ್ಯ ಹೋಯ್ತಾರ ಕೆಲ ಜನ,
ಅಯ್ಯೋ
ಕೆಲ ಜನ ಸತ್ಯ ಹೋಯ್ತಾರ ಕೆಲ ಜನ.
ಗೈಸ್ ಓಲ್ಡ್ ವಿಜಿ ಡವ್ ಐತವ್ರೆ, ಆದ್ರೆ ಯಾರು ಅಂತ ತೋರ್ಸಲ್ಲ, ಆದ್ರೆ ಯಾರು ಅಂತ ತೋರ್ಸಲ್ಲ.
ಮಂಗನೆ ಅವ್ರ ಮನೆಯಲ್ಲೇ.
ವಿಜಿ ಖುಷಿ ನೋಡಪ್ಪ, ಖುಷಿ. ಅಯ್ಯೋ ಏ ಇರಾಮದಾವೆ ನನ್ನ ಹೋಗ್ತೀನಿ.
ಏ ಗಾಡಿ ಹೆವಿ ಸ್ಮೂತ್ ಅಲ್ಲ ಇತ್ತ
ಅಬ್ಬಾ ಏನ್ ಗಾಡಿ ಇದ?
ಇದ ಸಾಕ್ ಅಬ್ಜರ್ ಗಾಡಿ, ಸ್ಕೂಟಿನ ಸಾಕ್ ಅಬ್ಜರ್ ಮಾಡ್ಸಿರೋದು.
ಅಬ್ಬಾ ಲೇ ಎಲ್ಕಂತೆ ಕಳ್ಳ ಗಾಡಿಯ.
ಏನೋ ಅರ್ಧ ತಿಂಗಳು ಬಸ್ರಿ, ಅರ್ಧ ತಿಂಗಳು ಬಸ್ರಿ,
ಅಪ್ರೂಪದ ಮುಳಂದಿ
ಅಯ್ಯೋ
ಅರ್ಧ ತಿಂಗಳು ಬಸ್ರಿ.
ಜೊಲ್ಲ ಜೊಲ್ ನನ್ ಮಗ.
ಉಲಳಿ ನಿನ್ ಮಾನ ಮರ್ಯಾದೆ ಎಲ್ಲ ನರಾಜ್ ಹಾಕ್ಬಿಡ್ದೇನೆ ಕಳ.
ಗೈಸ್ ಇವನ ಹೆಸರು ಕುಂಟ ಗಿಂಟ ಏನಿಲ್ಲ, ಅರ್ಧ ತಿಂಗಳು ಬಸ್ರಿ.
ಅಯ್ಯೋ, ಇವನು ಅರ್ಧ ತಿಂಗಳು ಬಸ್ರಿ ಇವನು ಮಗ, ಅವನು ಅರ್ಧ ತಿಂಗಳು ಬಸ್ರಿ, ಅರ್ಧ ತಿಂಗಳು ಬಸ್ರಿ.
ಹಾ ಗುರು, ನನ್ನ ನನ್ನ ತೋರ್ಸು, ನಿನ್ನ
ನೀ ತೋರ್ಸ್ಲಾ ತೋರ್ಸ್ಲಾ ತೋರ್ಸ್ಲಾ.
ಬಾ ನೋಡಿ,
ನೀನ್ ನಿಂದೆ ನೀ
ಹೊಟ್ಟೆ ಒಳಗೆ
ನೀ ತೋರ್ಸ
ನಿನಗ್
ಹಾಕತ್ತಲ್ಲ.
ನಾಟು
ನೀನೇ ಅವಮಾನ
ಇಬ್ರು ಎತ್ತು, ಇಬ್ರು ಎತ್ತು
ಆಯ್ತು.
ಎತ್ತ.
ಅಲ್ಲಿ ಹೊಟ್ಟೆ
ಹಲೋ ಹೆಂಗ್ರು? ಇಲ್ಲ, ಒಂದ್ ತಿಂಗಳಾಗದೆ ಕಳ ಇವಾಗ, ಅರ್ಧ ತಿಂಗಳಲ್ಲ ಒಂದು.
ಅದಕ್ಕೆ ಅರ್ಧ ಏ ಅರ್ಧ ತಿಂಗಳು ಮೇಲೆ ಒಂದ್ ಐ ಅರ್ಧ ತಿಂಗಳು ಮೇಲೆ ಒಂದ್ ಐದಾರು ದಿನ ಆಗಿರ್ಬೋದು ಅಷ್ಟೇ.
ಅರ್ಧ ತಿಂಗಳು ಬಸ್ರಿ ಇವನು ಜೊಲ್ಲನ್ ಮಗ.
ಹತ್ತು ನಿಮಿಷದಲ್ಲಿ ಸ್ನಾನ ಮಾಡಿದ ಹೆಣ್ಣುಗಳಿಗೆ ಶಶಾಂಕ್ ಅವ್ರಿಗೆ. ಅಲ್ಲ, ಇವನ್ ಎಷ್ಟು ತಿಂಗಳದ ಶಶಾಂಕ?
ಇವನು ಹೆಚ್ಚು ಕಮ್ಮಿ ಹನ್ನೆರಡು ತಿಂಗಳು ಮೇಲೆ.
ಅಣ್ಣ ಬಾಸ್, ಅಣ್ಣ ಬಾಸ್. ಗೈಸ್ ಇಲ್ಲಿ ನೋಡಿ ಅಣ್ಣ, ಅಲ್ಲಿ ನಿಂಗೆ ವಿಜಯ್ ವಿಜಯವತ್ ನಿಂಗೆ ಬೋದ್ನೆಲ್ಲ ರಿವೆಂಜ್ ತೀರ್ಸ್ಕಣ.
ಇಲ್ಲ ಮಾತಾಡ್ಲಿ ಮಾತಾಡ್ರೆ ಆಯ್ತು.
ಅನ್ ಇಲ್ಲ ಕರೀಂ ಸಾಬ್ರು ಅಂತ
ಒಂದ್ ಮನ್ಸ ಒಂದ್ ಬಿಸ್ಕೆಟ್ ತಿಂತಾನ, ಈ ಮನ್ಸ ನೋಡು ಐದ್ ಆರ್ ಬಿಸ್ಕೆಟ್ ತಿಂತಾನ, ಅರ್ಧ ಕೆಜಿ ಖಾರ ತಿಂತಾನ, ಹಂಗೊಂದ್ ತಲೆಯಲ್ಲಿ ಕೂದ್ಲು ಬೆಳೆಯಲ್ಲ ಗುರು. ತಲೆಗೋಸಿ ಡ್ರಿಪ್ಪನ್ ಗೊಬ್ಬರ ಹಾಕ್ರು ಕೂದ್ಲು ಬೆಳುತ್ತೆ.
ಎಂತ ಗೌರವ ಹಾಕ್ಬೇಕು?
ಡ್ರಿಪ್ಪನ್ ಗೊಬ್ಬರ ಟಮಟೆಣ ನಿನ್ ಮಗನ್ಗೋಸಿ ಅಲ್ಲಿ ಮುಂದಕ್ಕೆ ಒಳಾಕಿರಿ ಸೈಟು, ನಾನ್ ಟಮಟೆ ಹಾಕಿದೀನಿ. ಅಕ್ಕ ಅವನು ಅಂದ್ಬಿಟ್ನಲ್ಲ ಇಲ್ಲ ಕೊಟ್ಗೆ ಬಾ, ನೀನ್ ಮಾಡ್ತೀನಿ, ಕೊಟ್ಗೆಲೆ ಉತ್ತೀನಿ ಬಾ.
ಅಲ್ಲ. ಅಯ್ಯೋ ಕತೆ ಗುರು. ಡಬಲ್ ಏಟ್ ಫೋರ್ ಫೈವ್ ಗುರು.
ಹಬ್ಬ ಅಮಾವಾಸ್ಯೆ ದಿನ ಮಾತ್ರ ಡೈಲಾಗ್ ಹೊಡಿತಿದ್ದಿಲ್ಲ ಗುರು. ಪಾತ್ ಪೂಜೆ ಎಲ್ಲ
ಲಾ ನಿನ್ನ ಕರಿಯ ಎಲ್ಲ ಬೇಕಲ್ಲ ಅಂತ ಅಂತ ದೊಡಪ್ಪ ನೀನೆ ನಿನ್ನೆ ನಲ್ಲಿ ಅಂತ ನಿಂಗೆ ಹಿಂದಕ್ಕೆ ಸೀರಾಗ ಮಾತಾಡ್ತಾ.
ಅಲ್ಲಿ ಪಾತ್ ಪೂಜೆ ಎಲ್ಲ ಮುಗಿತಾ
ನನ್ನೇ
ಗುರು?
ಹಾ
ಕಪ್ಪ ಎಲ್ಲ ಕೈಲೇ ತಕ್ ಗುರು.
ಏನ್ ಮಗನ
ಹ ಬಾಗ್ಲು ಕಬಡ್ಡಿಗೆ ಬಿದ್ಬಿಡ ಇವತ್ತು ಆದಂಗಲ್ಲಿ ಇವತ್ತು.
ತಿರಕಂತ ಕೊಡ್ತಿದ್ದ ನೀ ಕೊಡ್ತಿದ್ರಿ ಬಾ
ಅಯ್ಯ ಗುರು, ಪುನಿ ಮೊದ್ಲೇ ಪುನೀತ್ಗೆ ರೋಡಿ ನಾನು ಬೀಗಲೇ ಗುದ್ಬಿಡ್ತೀನಿ ಆದಂಗಲ್ಲಿ.
ಆರ ಮಗನೇ
ಬೇಗ ತೋರ್ಸ್ಲ ಹಂಗ
ಈಗ ಇಲ್ಲಿ ಹಿಂಗೆ ಒಂದೇ ಏಟು ಹಿಂಗ್ ಚಿತ್ತ ಅಂದ್ರ ಬಾಗ್ರು ಅಲ್ಲಿಂದನೇ ಓಡ್ಬಾರ್ದು.
ಅಲ್ಲಿ
ಒಂದ್ ಕೈ ಕಟ್ಕೊತೀನಿ ಕಣ.
ಗುರು. ಹೆಂಗ್ ಗುರು ನಿನ್ನೆ ನೀ ರೇಗಿಸ್ತಾನೆ?
ಗುರು ಏನಾಗ್ಲಿಲ್ಲ ನಿನ್ನೆ ಕೇಳ್ತಾರೆ ಗುರು. ನಮ್ ದರ್ಶನ್ಗೆ ರೌಡಿ ಇಲ್ಲಿ ಪುನೀತ್ಗೆ ರೌಡಿ ಬೇಡ ಅಂದ್ಬಿಟ್ಟು
ಲ ಲ ಲ ಲ ಇದೇ ಪಾದ ಪೂಜೆ ಮಾಡಲ್ವಲ್ಲ ಇವು ಭೀಮ್ ನಮಾಸೆ ಕಣ್ಮುದವಿ.
ಗಾಡಿ ಸುಟ್ ಬರ್ತಿರಲ್ಲ ಯಾರಿಗೆ?
I Vijay ಸುಮ್ನೆ ಲೋ ಲೋ ಕಳ ಲೋ ಸುಮ್ ಸುಮ್ ಲೋ ಮಲ ಮಾಡ್ಲಾ ಚೆನ್ನಾಗಿರುತ್ತೆ.
ನನ್ ಎರಡೇ ನನ್ ಎರಡೇ ಗಂಟೆ ಬರ್ಲಿ ಇರು.
ಸೀರಿಯಸ್ ಲೋ, ಸೀರಿಯಸ್ ಕಳ ಲೋ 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 ಇರು ನಿಂತ್ಕೊ ಇಲ್ಲಿ low.
ಕಪಾಲ ತೋರ್ದೊಡ್ದ ನಡೆ ಮೂರ್ನಾಲ್ಕು ಮುಚ್ಕೊಂಡು ಅಲ್ಲಿ ನಮ್ ಬಾಸ್ ಬತ್ತ ಅಲ್ಲಿ
A few moments later.
Low Vijay ಬಾ ಮದ. ಗೈಸ್ ಇವಾಗ ಭೀಮ್ ನಮಾಸೆ ಇರೋದ್ರಿಂದ ವಿಜಯ್ ಐ ಸರಿ ಬಾಯ್ ಆಯ್ತು.
ಕೊಡು ಸಾವಿರ ಸಾವಿರ ರೂಪಾಯಿ ಕೊಡು, ಸಾವಿರ ರೂಪಾಯಿ ಕೊಡು, ಸಾವಿರ ರೂಪಾಯಿ ಕೊಡು ಕೈ ಮೇಲ.
ಹ್ಞೂ ಕಳ, ಹೆಂಗಿದ್ರು ಪಾದ ಪೂಜೆ ಮಾಡಿದ್ರೆ ಕಾಸು ಕೊಳ್ಳೇಬೇಕು ತಾನೆ. ಹ್ಞೂ ಲಾ ಅಷ್ಟ ಕುಂಕುಮನ ಇಲ್ಲೇ ಇದೆ ಬಾ ವಿಜಯ್. ಲಾ ಸುಮ್ನೆ ಕಾಲ್ ಲ ಏನಿಲ್ಲ ಲ ವಿಜಯ್, ಲ ವಿಜಯ್ ಏನ್ಲ
ಸರ್ವಿಸ್ ಅತ್ತಿಗ ಇದ್ದೊಳ್ಳೆ ತರ ಐತೆ.
ಗೈಸ್ ವಿಜಯ್ ಭೀಮ್ ನಮಾಸ ದಿವಸ ಕಾಲ್ ಪಾದ ಪೂಜೆ ಮಾಡ್ತಾ ಇಲ್ಲ ಲ ಬಲ ಏನಿಲ್ಲ ಸಿಂಪಲ್ ಕಳ.
ಮುಚ್ಕ ಮಗ ತರ್ಕೊಂಡ್ಬಿಟ್ಟ ನಡಿ ಮೊದಲ
ಲ ಹ್ಞೂ ಕಳ ಲ ಇಡೀ ಕರ್ನಾಟಕಕ್ಕೆ ಗೊತ್ತು.
ಒಂದ್ ನಾಲ್ಕೈದು
ಮಾತ್ ಬರ್ತಾವ, ನಾಲ್ಕು ಮಾತ್ ಹೋಯ್ತಾವ, ಇದಕ್ಕೆ ಜಗಳ ಆಡ್ತಾವ ಮನೆ.
ಇವ್ ಕೋಪದ ಗದಿದೆ ಮೇ ತಗೋ, ಇಲ್ಲೇ ನೀರು ತಂದವನಿ, ಅಷ್ಟ ಕುಂಕುಮನ ಅಲ್ಲೇ ಇದೆ. ಕಿರಿಗಂಡನ್ ಕರ್ಸ್ಲಾ?
ಕಿರಿಗಂಟ ಜಳಕ ಮಾಡ್ತಾವನ ಪ್ರೆಸ್ಅಪ್ ಆಗಿ.
ಎರಡ್ ಸಾವಿರ ರೂಪಾಯಿ ಹೊಡೆದ್ಬಿಡ್ತಾನೆ ಇಲ್ಲೇ ಇವತ್ತು ಇದೆ.
ಇಬ್ರು ಒಂದೊಂದ್ ಸಾವಿರ ಕೊಲಿ ಮಾಡ್ತೀನಿ. ಅಯ್ಯ ಅದಕ್ಕೆ ಕೊಡು ವಾ ಕೈ ಮೇಲೆ ಕ್ಯಾಶು ಕ್ಯಾರಿ.
ಆಯ್ ಸರಿ ಆಯ್ ಬಾ, ಕಾಸು ಕೊಡ್ತೀನಿ, ನಿಜವಾಗ್ಲೂ ಕೊಡ್ತೀನಿ. ಆಯ್ ಸರಿ ಬಾ ಆಯ್ತು. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಬಾ ವಿಜಯ್, ಎಲ್ಲ ಕೂಲಾಗಿರುತ್ತೆ ಬಲ.
ಲೇ ಬಲ.
ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಡು ಫಸ್ಟ್.
ಸರಿ ಆಯ್ತು ತಗಪ್ಪ ಆಯ್ತು. ಪಾದ ಪೂಜೆ ಮಾಡ ಅಂದಲ್ಲ ಇಸ್ಕಳ.
ನಮ್ಮ ನನಗೆ ಗೊತ್ತಿಲ್ಲ, ಮುನ್ನೂರು ರೂಪಾಯಿ ಕೊಟ್ರೆ ಇಲ್ಲಾಂದ್ರೆ ಇಲ್ಲ.
ಬಾ, ಬಾ. ಬರ ಬರ, ಏಯ್ ಬರಲ್ಲ. ಲೇ, ಏನ್ ಪ್ರಸಿದ್ಧಿ ಇಲ್ಲ. ಲೇ, ಈ ಕಡೆಯಿಂದ ಬಲ, ಈ ಕಡೆಯಿಂದ ಬಲ. ಲೇ, ಇರ್ಲ, ಆ ಕಡೆಯಿಂದ ಬಲ, ಬಲ, ಬಲ.
ಅಣ್ಣಂಗೆ ಹೋಯ್ತು ಇವತ್ತು, ಈಜಿ ಹೋಯ್ತು.
ನಿಂಗೆ ಹಾ, ಬಲ, ಅಡೆ, ಅಡೆ. ಸಿಂಪಲ್ ಆಗಿ ಕಾಲ್ ತೊಳಿ, ಕಾಲ್ ತೊಳಿ.
ಹೋಯ್ತು ಈಗ.
ಜನುಮ ಜನುಮದ ಅನುಬಂಧನ.
ಅಷ್ಟ ಕುಂಕುಮ.
ಅಣ್ಣ ಕಾಲ್ ತೊಳಿತಾ ಬೆಳೀಲಿ.
ಕುಂಕುಮ ಆಸೆ. ಹಾ, ಬಲ, ಬಲ, ಅಷ್ಟ ಕುಂಕುಮ.
ಗಂಡ ಹೆಂಡತಿ ನಂಟು, ಬ್ರಹ್ಮ ಹಾಕಿದ ಗಂಟು.
ಕುಂಕುಮ ಇದೆಯಾ?
ಹೋಯ್ತು ಹೋಗು.
ದುಡ್ಡು ತಗೋಬಲ, ದುಡ್ಡು ತಗೋಬಲ.
ಇನ್ನೂರು ರೂಪಾಯಿ ಡೀಲ್ ಮಾಡಕ್. ಹುಟ್ಟು ಸಾವಿನ ನಂಟು, ಹೃದಯ ಮಿಡಿವವರೆಗೆ, ಪ್ರೇಮದ ತುತ್ತ ತುದಿಯವರೆಗೆ.
ಆಶೀರ್ವಾದ ಏನ್ ಬೇಡ ವಿಜಯ್. ಲಾ ಫೋಟೋಕ್ ಬಲ, ಫೋಟೋಕ್ ಬಲ, ಫೋಟೋಕ್ ಬಲ.
ಗಂಡ ಹೆಂಡತಿ ನಂಟು.
ಗೈಸ್ ನೋಡಿ, ಭೀಮನ ಥೂ ಭೀಮನಮಾವಾಸ್ಯೆ ದಿವಸ ನನ್ನ ಹೆಂಡತಿ ನಂಗೆ ಪೂಜೆ ಮಾಡೋಳೆ. ಇದು ಬರೀ ತಮಾಷೆಗಷ್ಟೇ, ಆ ಯಾರು ಏನು ಅನ್ಕೊಳಕ್ ಹೋಗ್ಬಿಡಿ. ಗೈಸ್ ಇಲ್ಲಿ ನೋಡಿ, ಈ ತರ ಪಾದ ಪೂಜೆ ಎಲ್ಲ ಮಾಡಿರೋದು ಬರೀ ತಮಾಷೆಗಷ್ಟೇ. ಹಿಂದೆ ಏನು ಎಂತದ್ ಏನಿಲ್ಲ, ಸುಮ್ನೆ ಅಷ್ಟೇ ತಮಾಷೆಗೆ. ಗೈಸ್ ಹಿಂಗೆ ಏಕ ಎಲ್ರು ನ್ಯಾರಕ್ಕೆ ಹಿಂಗೆ ಪಂಕ್ತಿಲಿ ಕೂತ್ಕೊಂಡು ಅದನ್ನ ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋದು. ಗೈಸ್ ಅಲ್ಲಿ ದೂರದಲ್ಲಿ ನಮ್ ಜ್ಞಾನ ಮಗಳು ಗೊತ್ತಾ, ಎಷ್ಟು ಕ್ಯೂಟಾಗಿ ಬರ್ತಾಳೆ ನೋಡ್ರಿ ಇವಳು ನಡೆಯೋದು ನೋಡು.
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ.
ಏ ಎರಡನೇ ಗಂಟ ವಿಷಯ ಗೊತ್ತಾಯ್ತಾ? ನಮ್ ಪಾದ ಪೂಜೆ ಮಾಡಲ್ಲಪ್ಪ ನನ್ ಮಿಸಸ್ ಸೀರಿಯಸ್ ಆಗಿ. ಇಲ್ಲ ಎಷ್ಟನೇ ಮೈ ಇದು ಊಟನಿಂದ?
ನಂದು ನಾಲ್ಕನೇ ಮೈ.
ಫಸ್ಟ್ನೇ ಗಂಟೆಗೆ ಮಾಡಿಲ್ವಲ್ಲ ಅದ್ ಹೆಂಗ್ಲಾ?
ನಿನಗ್ ಮಾಡಲ್ಲ ಬಿಡು, ನಾವ್ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಮಾಡ್ಸ್ಕೊಂಡಿರೋದಪ್ಪ.
ಎತ್ತೇನೆ ಫ್ರಿಜ್ಜು.
ಲೈಟ್ ಎತ್ತಲ್ವಾ?
ಹ್ಞೂ ಕೈ ತೊಳಿ ಬ್ರಷ್ ಹೋಗಿ.
ಗೈಸ್ ನಮ್ಮ ಟೀ ಫ್ರಿಜ್ ಏನೋ ಆಗಿರಂಗನೆ. ಡ್ಯಾಡಿ ಏನಪ್ಪ ಬ್ಲಾಗ್ ಇಂಟ್ರೆಸ್ಟಿಂಗ್ ಆಗಿ ನೋಡ್ತಿದ್ಯಾ?
ಏನಪ್ಪ
ಅಪ್ಪ ಪ್ಯಾಂಟ್ ಇಟ್ಕೊಂಡಿದ್ದೀಯ, ಕೆಲ್ಸಕ್ಕೆ ಹೋಯ್ತಿದ್ಯಾ?
ಹೋಗ್ಬೇಕು ಆಪ್
ಅಪ್ಪ ಇದು ಭೀಮಂಕಲಿ ಜಾತ್ರೆ ಅಂತ ಹೋಗಿದ್ ಬರ್ತೀನಿ ಪ್ಲೀಸ್.
ಭೀಮನ್ ಕೊಲ್ಲಿಲಿ ಈ ಮಳಲ್ಲಿ ಹೋದಾರ ಯಾರಾದ್ರು ನ್ಯಾಯವಾಗಿ ಬರೋದು.
ಜಾತ್ರೆ ಅಂತ ಮಳೆ ಏನಿಲ್ವಲ್ಲಪ್ಪ.
ಎದ್ದೆಲ್ಲ ಭೀಮನ್ ಕೋಲಿ ಇರೋದು.
ಹೆಸರುಕೋಟೆ ಅತ್ತೆಯವ್ರವ್ರು.
ಹಾ ನಾಳೆ ಹೋಗು ಹೋಗು ಹಂಗೆ ಹೊಸಡಿಗೆ ಶಾಸ್ತ್ರ ಕೇಳ್ಕೊಬೇಕು ನಾಳ್ಗ.
ಏ ನಾಳೆ ಹೋಗೋ ಮಳ ಬೇಡ.
ಅಪ್ಪ ಇವತ್ತೇ ಕಣಪ್ಪ ಜಾತ್ರೆ.
ಈ ಕೆಲಸ ನೋಡು.
ಸರತು ನಾಳೆ ಹೋಗ್ಬೇಕು, ಹೋಗು ಸುಮ್ಮನೆ.
ಆ ನಾಳೆ ಹೋಗಿದ್ ಬರೋ ಮುಡು, ಇನ್ನೇನ್ ನಾಳೆ ಇನ್ನೇನು ಹೋಗಿದ್ ಬರೋ.
ಯಾವ ಜೊತೆ ಇದೆ?
ಗೈಸ್ ಇವಾಗ ನಾವ್ ಇಷ್ಟು ಜನನುವೆ ಜೊತೆಗೆ ಓ ಇಲ್ಲಿ ನೋಡಪ್ಪ ಈ ಎರಡನೇ ಗಂಡನುವೆ. ಓಹೋ ಲಾ ಪೂಜೆ ಗೀಜೆ ಮಾಡಲ್ವಾ ಎರಡನೇ ಗಂಡಂಗೆ? ಮಿಯಾ ಪೂಜೆ ಗೀಜೆ ಮಾಡಲ್ವಾ?
ಇನ್ನೂರು ರೂಪಾಯಿ ಟೋಕನ್ ನೋಡಿಲಿ.
ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಟೋಕನ್ ಅಪ್ಪ.
ಐದು ಗಂಟೆ ರಾತ್ರಿ
ಅಲ್ಲಿ ನೋಡಿ ಹೆಂಗೆ ನಾವು ಪೂಜೆಗೆಲ್ಲ ಮಾಡ್ಸಿದ್ದ.
ಐದು ಗಂಟೆ ರಾತ್ರಿಗೆ ಎದ್ದಿ ಮನೆಗ್ ಬಂದು ಎದ್ದೇಳ್ಸಿ ಎಲ್ಲಿ ಎಲ್ಲ ಅಳಿಸ್ಬಿಡ ಬೇಡ ಅಂತ ತೋರ್ಸೋದು.
ಹಾ ಹಾ ಎಲ್ಲಿ ತೋರ್ಸು ಕುಂಕುಮ ಹಾಕಿರೋದ? ಗೈಸ್ ನಾವ್ ಇವಾಗ ಇಷ್ಟು ಜನನುವೆ ಭೀಮಂಕೊಲ್ಲಿ ಅಂತ ದೇವಸ್ಥಾನಕ್ಕೆ ಹೋಯ್ತವಿ. ಅದಿರೋದು ಗೈಸ್ ಕೇರಳ, ಅಲ್ಲಿಂದ ಹತ್ರ ಹ್ಮ್ ಒಂಥರ ಸಿಕ್ಕಾಪಟ್ಟೆ ಇದು ದೂರ ಆಯ್ತದೆ ಅನ್ಕೊಳ್ಳಿ. ನಮ್ಮೂರಿಂದ ಹೆಚ್ಚು ಕಮ್ಮಿ ಒಂದು ಐವತ್ತು ಅರವತ್ತು ಕಿಲೋಮೀಟರ್ ಗಂಟೆ ಆಯ್ತದೆ. ದೊಡ್ಡ ಜಾತ್ರೆ ಅಂತೆ, ಅಲ್ಲಿಗೆ ಹೋಯ್ತಿರೋದು. ಗೈಸ್ ವಿಷಯ ಏನು ಅಂದ್ರೆ ನಾವಿಬ್ರು ಬಕೆಟ್ಗಳಂತೆ, ವಿಜಿ ನಾನುವೆ. ಅವ್ರು ಇರೋದು ನಮ್ ಬಾಸು, ಬಕೆಟ್ ಬಾಸು ಅಂತ ಅವ್ರ ಹೆಸರು. Bucket boss. ಯಪ್ಪ ಏನ್ಲ ಇರೋದು ಜನ. ಗೈಸ್ ಇಲ್ಲಿ ನೋಡಿ, ಇಲ್ಲೂ ಜನ ಹಿಂದೆನೂ ಜನ, ಹೆಚ್ಚು ಕಮ್ಮಿ ಮೂರ್ ಕಿಲೋಮೀಟರ್ ತನಕ ಫುಲ್ ಟ್ರಾಫಿಕ್ ಆಗ್ಬಿಟ್ಟದೆ.
Five minutes later.
Low ಈ ಕಾರ್ಗಳೆಲ್ಲ ತೆಗಿಯಕ್ಕಾಗಲ್ಲ ಬಿಡು ಇವತ್ತು. ಗೈಸ್ ಈ ದೇವಸ್ಥಾನ ಸ್ಪೆಷಾಲಿಟಿ ಏನು ಅಂದ್ರೆ ಸುತ್ತ ನೀರದೆ, ಮಧ್ಯದಲ್ಲಿ ದೇವಸ್ಥಾನ.
ಮಧ್ಯದಲ್ಲಿ ದೇವ್ರದೇ.
ಇಬ್ರು ಹೆಂಗಿದಾರೆ ನೋಡ್ರಿ, ಥೂ ಕಳ್ಳನ ಮಕ್ಳ ಇಬ್ರು ಬಾಡಿ ಗಾರ್ಡ್ ಬಂದಿರೋದ ನಂಗೆ. ಗೈಸ್ ಕೊನೆಗೂ ದೇವಸ್ಥಾನ ಹತ್ರ ಬಂದು ಅಲ್ಲಿ ಕಾಣಿಸ್ತೈತಲ್ಲ ಅದೇ ದೇವಸ್ಥಾನ. ಮೂರ್ ಗಂಟೆಗೆ ಬಿಟ್ಟಿದ್ದು, ಎರಡೂವರೆ ಅರ್ಧ ಗಂಟೆ ನಡೆದಿದ್ದೀವಿ.
A few moments later.
Guys ಇದೇ ದೇವಸ್ಥಾನ, ಮಲೆ ಮಾದೇಶ್ವರನ ದೇವಸ್ಥಾನ. ಮನೆ ದರ್ಶನ ಮಾಡವ. ಜಿನೇ ಗೇಮ್ ಗೀಮ್ ಮಾಡ್ಲಾ ಇಲ್ಲೇ ಇಲ್ಲಿ ನೋಡಿ ಎಂತ ಒಳ್ಳೊಳ್ಳೆ ಗೇಮ್ ಅವ.
ಏಯ್ Wife ಆಡ್ತೇನಾ ಅಥವಾ
ಅತ್ತಮ್ಮಿ ಏ ಇಲ್ಲ ಕಪಲ್ಸ್ ಕಪಲ್ಸ್ ಕುತ್ಕೊಬಿಡದ,
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಕಪಲ್ಸ್ ಕಪಲ್ಸ್. ಗೈಸ್ ಅಲ್ಲಿ ನೋಡಿ ಪಾಪ ಮಳೆಗೆ ಸಿಕ್ಕಾಪಟ್ಟೆ ಗಾಳಿಯಿಂದಾಗಿ ಅದು ಬಿದ್ದೆ ಹೋಗದೆ. ಚೆನ್ನಾಗಿತ್ತು. ಗೈಸ್ ನನ್ ಕರ್ಗಿ ನೋಡಿ ಎಷ್ಟು ಸೇಫ್ ಆಗಿ ನಿಂತವಳೆ. ನಾವ್ ಇಲ್ಲಿ ನಿಲ್ಸಿದಾಗ ಈ ಕಡೆ ಯಾವ ಗಾಡಿ ಇರ್ಲಿಲ್ಲ. ಇಲ್ಲಿ ನೋಡ್ರಿ ಇವಾಗ ಇಷ್ಟೊಂದು ಗಾಡಿಗಳು. ಇಲ್ಲಿ ನೋಡ್ರಿ ಈ ಗಾಡಿಗಳಂತೂ ತೆಗಿಯಕ್ಕಾಗಲ್ಲ. ಈ ಕಾರ್ ಒಂದ್ ತೆಗೆದ್ಬಿಟ್ರೆ ನಮ್ ಎಲ್ಲಾ ಗಾಡಿನೂ ತೆಗಿಬೋದು.
ನಾನು ಹೇಳಿಲ್ಲ ಈ ಕಡೆ ಎಳಗಾಕಿದ್ರೆ ನಮ್ಗೆ ಈಸಿ ಆಗೋದು.
ಸದ್ಯ ನಾನು ಏನಾರ ನಿಲ್ಸ್ಬಿಟ್ಟಿದ್ರೆ ನಂಗ್ ಗಾಡಿನ ತೆಗಿಯಕೈತಿರಲ್ಲ. ಇವಾಗ ಈ ಗಾಡಿ ತೆಗಿಯೋದು ಸಿಕ್ಕಾಪಟ್ಟೆ ದೊಡ್ಡ ಟಾಸ್ಕ್. ಗೈಸ್ ಇಲ್ಲಿ ನೋಡ್ರಿ ಕಬಿನಿ ಡ್ಯಾಮ್, ನೀರ್ ಇನ್ನೂ ಎತ್ತಿಲ್ಲ, ಸ್ವಲ್ಪ ಎತ್ತಿರಂಗ ಅವ್ರೆ ಅಷ್ಟೇ. ಎಷ್ಟು ಸಕ್ಕದಾಗಿ ಬೀಳ್ತೈತ್ ನೋಡ್ರಿ ನೀರು. ಗೈಸ್ ನಮ್ಗೆ ಸಿಕ್ಕಿರೋರು ಇಲ್ಲಿ ನೋಡ್ರಿ, ಇವ್ರು ಮತ್ತೆ ಇವ್ರು ಡೈ ಹಾರ್ಟ್ ಸಬ್ಸ್ಕ್ರೈಬರ್ಸ್. ಇಲ್ಲಿ ನೋಡಿ ನಮ್ಗೆ ಟೀ ಇದು ನೋಡಿ ಏನೇನೋ ಕೊಡ್ತಾವ್ರೆ, ಬೇಡ ಬೇಡ ಅಂದ್ರು ಕೊಡ್ತಾವ್ರೆ. ಬ್ರಾ ಸಾಕ್ ಬಿಡಿ ಬ್ರಾ.
ಹೇಳೋಣ
ಏನಾದ್ರೂ ವಿಡಿಯೋದಲ್ಲಿ ಹೇಳಂಗಿದ್ರೆ ಹೇಳ್ಬಿಡ್ರಿ ಬ್ರಾ. ನಾನು ಯಾರ್ದು ವಿಡಿಯೋ ಬೇಕು ಬೇಕು ಅಂತ ಮಾಡ್ತಿರ್ಲಿಲ್ಲ ಬ್ರಾ, ನಿಮ್ದು.
ಆತರ ಇಲ್ಲ ಬ್ರೋ, ನಮ್ಗ ಖುಷಿ ಆದಾಗ ಇನ್ನೊಬ್ರು ನಮಗ್ ಖುಷಿ ಕೊಟ್ರೆ, ನಮಗ್ ಖುಷಿ ಕೊಟ್ಟವ್ರೆ ನಾವು ಖುಷಿ ಕೊಡ್ಬೇಕು.
ಹ್ಮ್ ಹ್ಮ್
ಹಾ
ಇನ್ನೊಂದ್ಸಲ ಹೇಳಿ ಬ್ರಾ ಮಾತಾ.
ಹಾ.
Thank you thank you bro.
Thanks.
Love you.
Guys, ನಮ್ಮಮ್ಮ ಪೂಜೆ ಮಾಡಕ್ ರೆಡಿ ಆಗೋಕ್ಕಿಂತ ಮುಂಚೆ ತಗಮ್ಮ ಗೋಬಿ.
ಏ ಬಪ್ಪ, ನಾನು ಯಾವ ಪೂಜೆ ಮಾಡಿ
ಅಮ್ಮ, ನಿಂಗೋಸ್ಕರ ನೀನು ಹಿಂಗ್ ಕೋಪ ಮಾಡ್ಕೊಂಡಿರ್ತೀಯ ಅಂತ ಗೊತ್ತು, ಅದಕ್ಕೋಸ್ಕರ ಗೋಬಿ ತಂದು ಕೂಲ್ ಮಾಡ್ತಿರೋದು.
ಗೋಬಿ ಕಂಡ ನಿಂತೀನಿ.
Guys, how is my shoe? Comment ಮಾಡ್ಬಿಡಿ.
ಮಾತೇ ಇಲ್ಲ.
ಫೈನಲ್ ಲುಕ್ಕು ಇದು ನನ್ನ ಶೂದು. ಯೋ, ನಡಿಯಕ್ಕಾಗದೆ ಇರಂಗ್ ಕುಡ್ದಿದ್ಯಲ್ಲ ಯಾ ಯೋ, ಏನಯ್ಯ ನಿಂಗ್ ಬಂದಿರೋದು? ಅಪ್ಪ ದಣ, ನಿನ್ ನಿಜ ಅಣ್ಣ, ನಿನ್ ನೆಕ್ಸ್ಟ್ ಲೆವೆಲ್ ಅಣ್ಣ, ಸೀರಿಯಸ್ ಆಗಿ.
ಏನಪ್ಪಾ?
ಏನಪ್ಪಾ, ಏ- ಏನ್ ಏನ್ ಹೇಳು ಮಗನೇ.
ಹಂಗೆಲ್ಲ ಕೈ ಇಟ್ಕೋಬಾರ್ದು, ಅದು ಬುದ್ಧಿವಂತ ಲಕ್ಷಣ ಅಲ್ಲ.
ಯಾ
ನಾನು ಜಾಸ್ತಿ ಬರಲ್ಲ.
ಸರಿ, ಎಷ್ಟು ಕುಡ್ದೆ ಅಣ್ಣ? ಎಷ್ಟು ಕುಡ್ದೆ?
ಆ
ಎಷ್ಟು ಕುಡ್ದೆ
ನಮ್ಮ ಹಾಸನದವ್ರಲ್ಲ.
ಅಣ್ಣ? ಎಷ್ಟು ಕುಡ್ದೆ ಅಣ್ಣ?
ಲೇ, ನಮ್ಮ ನಮ್ಮ ಹಾಸನದವ್ರಲ್ಲ ಅವರು ನಿಜವಾಗ್ಲೂ.
ಡೇ ಸರಿ ಇರು, ಬಟ್ಟೆ ಚೇಂಜ್ ಮಾಡ್ಬಿಟ್ಟು ಬತ್ನಿ, ಬಟ್ಟೆ ಚೇಂಜ್ ಮಾಡ್ಬಿಟ್ಟು ಬತ್ನಿ ಇರು.
ಆ ಹೋಗ ನಾಳೆ ಬಂದ.
ಓಕೆ ಓಕೆ.
ಆ.
ಹಾ, ಏನು ಮಗ್ಲೇ, ಚಿನ್ನಿ ಪುಟ್ಟಿ ಕುಟ್ಟು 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 ಎಂತ ಮಾಡ್ತಿದ್ದೆ ಮಗ್ಲೇ? ಯಾಕಣ ಬೇಜಾರ ಬಿಟ್ಟೋಡ?
ನಿದ್ದೆ ಮಾಡವಳ, ಈಗ ಎದ್ದು ಬಂದವಳಂತ.
ಜನವೇ ನಂಗೆ ಕರ್ಜಿಕಾಯಿ ತಿನ್ಲಾ? ಕರ್ಜಿಕಾಯಿ ತಿನ್ನ ತಿನ್ನ.
ತಿನ್ನು.
ಲಾರಿ ಬೇಕಾ ಮಗ್ಲೇ? ಆಟ ಮನ್ ಬೇಕಾ ಮಗ್ಲೇ? ನೀನ್ ಯಾರು ಚಿನ್ನು ಮಡ್ಡು?
ಇಲ್ಲಿ ನಮ್ಮ ಮನೇಲಿ ಅಪ್ಪ ತಂದಿದ್ದು.
ಹ್ಮ್ ಓ, ಲಾರಿ ಅಪ್ಪ ತಂದು ಕೊಟ್ಟಿದ್ದ? ಚಿನ್ನು ಮಗ್ಳು, ನಿಂಗೆ ಎಷ್ಟು ಲಾರಿ ಬೇಕು? ನೀನ್ ಯಾಕೆ ಇಷ್ಟೊಂದು ಕ್ಯೂಟು ಮಗ್ಲೇ? ಹಾ, ಭೀಮಂಕೊಲೆ ಭೀಮಂಕೊಲೆ ಬೇ. ಏನು ಮಗಳೇ, ಯಾರಿಷ್ಟ ನಿಂಗೆ? ನಾನು ಯಾಕೆ ಇಷ್ಟ? ಏನು? ಹ್ಮ್ ಚಿನ್ನು ಮುದವಿ ನೀನು. ನೀನ್ ಏನಕ್ಕೆ ಇಷ್ಟೊಂದು ಕ್ಯೂಟಾಗಿ ಉಟ್ಬಿಟ್ಟೆ ಮಗಳೇ? ಇಲ್ಲಿ ಕೇಳಿಲ್ಲಿ, ಆನ್ಸರ್ ಮಾಡಿ ಇಲ್ಲಿ. ಎಲ್ರಿಗೂ ಎಲ್ಲ ಕೇಳ್ತಾ ಇರ್ತಾರಲ್ಲ ಎಲ್ಲ. ನೀನ ಇರು ಇರು ಇರು, ಈಚೆ ಹೇಳ್ತ್ಯಾ? ಬೊವ್ವ ಆಯ್ತು.
ಏ ದೇವ್ರ ಬರ ದೇವಸ್ಥಾನದ.
ಹಾ ಗೈಸ್, ಜ್ಞಾನವೇ ಬೆಚ್ಚಗೊಳೆ ಅನ್ಕೊಳ್ಳಿ. ಏನೋ ಮಗಳೇ, ನೀನ್ ಏನಕ್ಕೆ ಇಷ್ಟು ಕ್ಯೂಟ್ ಆಗ್ಬಿಡ್ತ ಹೇಳು.
ನಾನು ಗೊತ್ತಿಲ್ಲ.
ನೀನು ಗೊತ್ತಿಲ್ವಾ? ನಿಂಗ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಕ್ಯೂಟ್. ಹುಷಾರಿಲ್ವಾ ಚಿನ್ನು ಮಗಳೇ? ಹುಷಾರಿಲ್ವಾ? ಏನಾಯ್ತು?
ಕೆಂಬಲು.
ಕೆಂಬಲು ಬಂದೈತಾ? ನಮ್ಮಮ್ಮನ ಹತ್ರ ಮಾತಾಡ್ಸ್ತೀಯಾ? ನಮ್ಮಮ್ಮ ಮಾತಾಡ್ಸ್ತೀಯಾ? ಎಲ್ಲಿ ಶಶಿಕಲಾ ಆಂಟಿ?
ಆಗಲೇ ಬಂದಿದ್ದೆ.
ಆಗ್ಲೇ ಬಂದಿದ್ಯಾ?
ಗೋಬಿ ನೋಡ್ಬಿಟ್ರೆ ಹಿಡಿದಳ.
ಏನ ಕೆಂಬ್ಲು?
ಹುಸಿ ಕೆಂಬ್ಲಲ್ಲ.
ಛೇ ಪಾಪ ಜ್ಞಾನವಿ, ನಿಂಗೆ ತಿಂಡಿ ತಂದಿಲ್ಲ ನಾನು. ನಿಂಗೆ ಕೆಂಬ್ಲ ಐತಲ್ಲ, ಆದ್ರೆ ಅದಕ್ಕೆ ಕೊಡಂಗಿಲ್ಲ, ಆಯ್ತಾ?
ಎಲ್ಲ.
ಮತ್ತೆ ಗೈಸ್, ಇವತ್ತಿನ ವಿಡಿಯೋ ಇಷ್ಟ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು, ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗ್ಲೂ ಹಿಂಗೆ ಇರ್ಲಿ.
ಅಲ್ಲಿ ನಾವು.
ಟಾಟಾ ಬಾಯ್ ಬಾಯ್ ಅನ್ಬಿಡು ಮಗಳೇ ಎಲ್ರಿಗೂ.
ಬಾಯ್ ಬಾಯ್.
ಲವ್ you ಅನ್ಬಿಡು.
Love you.
Love you ಅನ್ಬಿಡು.
Love you.
Love you guys ಅನ್ಬಿಡು.
Love you guys.
<laughs>
영원하지 않다는 말은 믿지 않을래.